ಇನ್ನೊಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಗುರುಗಳು ಆಶೀರ್ವಾದದಿಂದ. ಹಾಗೂ ಈ ಸಿನಿಮಾ ಆಗೋದಕ್ಕೆ ಮೇನ್ ಕಾರಣ ಅಲ್ಲಿ ಹಿಂದೆ ಒಬ್ಬರು ಕೂತಿದ್ದಾರೆ, ಶಾಂತಕ್ಕ ಅಂತಂದು ನಮ್ಮ ಗುರುವಣ್ಣವರು ಹೆಂಡ್ತಿ. ಅಂದರೆ ಯಾವುದೋ ಒಂದು ಕಂಪ್ನಿಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಿದ್ದವನಿಗೆ ಒಂದಷ್ಟು ಅಣ್ಣ ತಮ್ಮಂದಿರುಗಳು, ಇಲ್ಲ ನಿನ್ನಲ್ಲಿ ಏನೋ ಒಂದು ಕಲೆ ಇದೆ, ಅಂದರೆ ಸಿನಿಮಾ ರಂಗದಲ್ಲಿ ಏನಾದರೂ ಒಂದು ಗುರುತಿಸ್ಕೋಬೇಕು, ನೀನು ಒಬ್ಬ ಒಳ್ಳೆ ನಿರ್ದೇಶಕ ಆಗ್ತೀಯಾ ಅಂತಂದು ತುಂಬ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸಪೋರ್ಟ್ ಮಾಡಿ, ನಮ್ಮ ಸ್ನೇಹಿತರೆಲ್ಲ ಸಪೋರ್ಟ್ ಮಾಡಿದ್ಮೇಲೆ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಹೋದಾಗ ನಮ್ಮ ಗುರು ಅಣ್ಣವರು ಪರಿಚಯ ಆದರು. ಪರಿಚಯ ಆದಮೇಲೆ ಸಿನಿಮಾ ಮಾಡ್ತೀವಿ ಅಂತ ಪರಿಚಯ ಆಗಲಿಲ್ಲ, ಬಟ್ ಅವರು ಸ್ವಂತ ತಮ್ಮನಾಗಿ ಮನೆಗೆ ಕೂರಿಸ್ಕೊಂಡು ಊಟ ಹಾಕಿ ಇರೋದಕ್ಕೆ ಜಾಗ ಕೊಟ್ಟು, ಅಂದರೆ ಜೀವನದಲ್ಲಿ ನೀನು ನನ್ನ ಸ್ವಂತ ತಮ್ಮ ಕಣವ, ನೀನು ಅಂದರೆ ತಮ್ಮನಿಗೋಸ್ಕರ ಬೇರೆಯವರು ಅಂದರೆ ಸ್ವಂತ ತಮ್ಮನ ಥರ ಮನೇಲಿಟ್ಕೊಂಡು ನನಗೊಂದು ಭವಿಷ್ಯನ ರೂಪಿಸೋದಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ. ಅದಕ್ಕೆ ಈ ಶ್ರಮ ಪಟ್ಟದಕ್ಕೆ ಇದ್ರ ಜೊತೆಗೆ ಸಪೋರ್ಟಾಗಿ ನಿಂತಹ ನಮ್ಮ ಪ್ರಭಣ್ಣ ಇರ್ಬೋದು, ತಿರ್ಗಾ ನಮ್ಮ ವಿಶ್ವನಾಥ್ ಸರ್ರು, ರಾಜು ಸರ್ರು, ಈ ರೀತಿ ತಿರ್ಗಾ ಸುನೀಲ್ ಸರ್ ಬಂದಿಲ್ಲ, ಹಾಗೆ ಅಷ್ಟು ಜನರನ್ನ ಕ್ರೋಢೀಕರಿಸಿ ಅಂದರೆ ಒಂದು ಒಂದು ಸಿನಿಮಾ ಮಾಡ್ತಾ ಇದೀವಪ್ಪ, ಇವ್ನು ನನ್ನ ತಮ್ಮ, ಹಾಂ ಇವ್ನಿಗೊಂದು ಸಪೋರ್ಟ್ ಮಾಡೋಣ, ಇವ್ನಿಗೊಂದು ಲೈಫ್ ಮಾ ಹಾಂ ಕಂಡ್ಕೊ ಕಂಡ್ಕೊಳ್ಳೋ ಥರ ನಾವೆಲ್ಲ ಸೇರ್ಕೊಂಡು ಮಾಡಬೇಕು ಅಂದಾಗ ಎಲ್ಲರೂ ಜೊತೆ ಸೇರಿದರು. ಆಗ ಈ ಸಿನಿಮಾ ಆಗೋದಕ್ಕೆ ಸಾಧ್ಯ ಆಯಿತು. ತಿರ್ಗಾ ಇಲ್ಲಿ ಇರತಕ್ಕಂಥ ಎಲ್ಲ ಕಲಾವಿದರುಗಳು ನಾನು ಏನೇ ಟಾರ್ಚರ್ ಕೊಟ್ಟರು ಸಿನಿಮಾ ಪರವಾಗಿ ಅದನ್ನು ಯಾವುದನ್ನು ವ್ಯಕ್ತಪಡಿಸದೆ ಎಲ್ಲದನ್ನು ಸಹಿಸ್ಕೊಂಡು ಈ ಸಿನಿಮಾದಲ್ಲಿ ಎಲ್ಲರೂ ಶ್ರಮಪಟ್ಟರು. ಹಾಗೂ ನನ್ನ ಡೈರೆಕ್ಷನ್ ಟೀಮಲ್ಲಿರ್ತಕ್ಕಂಥವ್ರು ಸಂಭಾಷಣೆ ಪವನ್ ರಾವ್ ಕುಲಕರ್ಣಿ ಅಂತ, ಹಾಗೂ ನಮ್ಮ ನವೀನ್ ಕನ್ನೋಹಳ್ಳಿ ಅಂತಂದು ತುಂಬ ಚಿಕ್ಕ ವಯಸ್ಸಿಗೆ ನೀನಾಸಂ ಎನ್ ಎಸ್ ಟಿ ಸ್ಟೂಡೆಂಟ್ ಅವರು, ತುಂಬ ಚಿಕ್ಕ ವಯಸ್ಸಿಗೆ ನೆಲಮಂಗಲ ಗ್ರಾಮಾಂತರದಲ್ಲಿ ಸ್ಟೇಟ್ ಅವಾರ್ಡ್ ತಂದು ಕೊಟ್ಟರು ಪಾಪ, ರಾಜ್ಯ ಪ್ರಶಸ್ತಿ ಅವರು ಕೆಲಸ ಮಾಡಿದರು. ನಗಾರಿ, ತಿರ್ಗಾ ಉಪ್ಪಿ ಅಂತಂತಂದು ಹನುಮಂತನಹಳ್ಳಿ ಸಿಂಗರಾಜು ಅಂತಂದು ಸುಮಾರು ಒಂದು ಹತ್ತು ವರ್ಷದಿಂದ ಸಿನಿಮಾದಲ್ಲಿದ್ದಾರೆ. ಈಗ ಒಂದು ಪ್ರಮುಖ ಪಾತ್ರದಲ್ಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಈ ರೀತಿ ಒಂದು ಟೀಮ್ ಕಟ್ಕೊಂಡು ಗುರುಗಳ ಸಮ್ಮುಖದಲ್ಲಿ ಒಂದು ಸಿನಿಮಾ ಮಾಡಿದ್ದೀವಿ. ಇನ್ನು ಮುಂದೆ ಅದು ಪರದೆ ಮೇಲೆ ಬರುತ್ತೆ, ನೀವೆಲ್ಲ ನೋಡಿ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತಂದು ಕೇಳ್ಕೊಳ್ತೀನಿ.